ತವರು ಗೆಲ್ಲಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಕ್ಕಲಿಗ ಮತಬುಟ್ಟಿಗೆ ಕೈ ಹಾಕಿದ್ದಾರೆ cm siddaramaiah. ನೋಡಿ, ಶತಾಯಗತಾಯ ತಮ್ಮ ತವರು ಅಂದ್ರೆ ಮೈಸೂರನ್ನ ಗೆಲ್ಲೇಬೇಕು, ಪ್ರತಿಷ್ಠೆಯ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ಸಿಎಂ ಆಗಿದ್ದಾರೆ, ಅಧಿಕಾರದಲ್ಲಿದ್ದಾರೆ, ಪಕ್ಷ ಅವ್ರದೇ ಇದೆ, ಹೆಚ್ಚಿನ ಶಾಸಕರು ಅವ್ರದೇ ಇದ್ದಾರೆ. ಹಾಗಾಗಿನೇ ಸವಾಲಿದ್ದೇ ಇರುತ್ತೆ. ಚಾಮುಂಡೇಶ್ವರಿಯಲ್ಲಿ ಲೀಡ್ ಪಡೆಯೋಕೆ ತಂತ್ರಗಾರಿಕೆ ಹೆಣೆದಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದ ಮುಖಂಡರ ಸಭೆ ನಡೆಸಿದ್ದಾರೆ ಮುಖ್ಯಮಂತ್ರಿಗಳು. ಟಾಸ್ಕ್ ಕೊಟ್ಟಿದ್ದಾರೆ. ಆಮೇಲೆ ಜಿ ಟಿ ಡಿಗೆ ಟಕ್ಕರ್ ಕೊಡೋಕೆ ಈ ಒಂದು ಸಭೆಗಳ ಮೇಲೆ ಸಭೆ ಕರೆದಿದ್ದಾರೆ. ಈಗಾಗಲೇ ಚಾಮುಂಡೇಶ್ವರಿಯಲ್ಲಿ ಲೀಡ್ ಕೊಡಿಸಲೇಬೇಕು ಅಂತ ಅವ್ರ ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರೆ. ಜಿ ಟಿ ಡಿ ಶಕ್ತಿ ಕುಂದಿಸುವಂತಹ ಮಾಸ್ಟರ್ ಪ್ಲಾನ್ ಇದು. ಜಿ ಟಿ ದೇವೇಗೌಡರು ನೋಡಿ ಅಲ್ಲಿ ಮೂರು ಬಾರಿ ಎಂ ಎಲ್ ಎ ಆಗಿದ್ದಾರೆ. ಅವರ ಅಭಿವೃದ್ಧಿ ಏನು ಮಾಡಿದಾರಪ್ಪ ಅದನ್ನ ತೋರಿಸಿ ಮೊದಲು. ಜೊತೆಗೆ ನಾನೇನು ಅಭಿವೃದ್ಧಿ ಮಾಡಿದ್ದೇನೆ ಚಾಮುಂಡೇಶ್ವರಿಯಲ್ಲಿ ಆಯ್ಕೆಯಾದ ನಂತರ. ಈ ರೀತಿ ಕೆಲವೊಂದಿಷ್ಟು ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಏನು ಮಾಡ್ತೀರೋ ಗೊತ್ತಿಲ್ಲ, ನನಗಂತೂ ಲೀಡ್ ಬೇಕು. ಚಾಮುಂಡೇಶ್ವರಲ್ಲಿ ಗರ್ವಭಂಗ ಆಗಬೇಕು ಜಿ ಟಿ ದೇವೇಗೌಡರಿಗೆ ಅಂದಾಗ ಮಾತ್ರ ನಮ್ಗೆ ಸಮಾಧಾನ. ವರುಣದಲ್ಲಿ ಅದನ್ನೇ ಹೇಳಿದ್ರು ಮೊನ್ನೆ, ವರುಣದಲ್ಲಿ ಹೆಚ್ಚಿನ ಲೀಡ್ ಕೊಡದೇ ಇದ್ರೆ ನಾನು ಮುಖ್ಯಮಂತ್ರಿಯಾಗಿ ಉಳಿಬೇಕೇ ಬೇಡವಾ? ಈ ರೀತಿ ಕೆಲವೊಂದಿಷ್ಟು ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಿದ್ದಾರೆ, ಟಾಂಗ್ಗಳನ್ನು ಕೊಡ್ತಾ ಇದ್ದಾರೆ ಜಿ ಟಿ ದೇವೇಗೌಡರಿಗೆ. ಮತ್ತು ಎಚ್ ಸಿ ಮಹದೇವಪ್ಪ ಮತ್ತು ವೆಂಕಟೇಶ್ ಇಬ್ಬರು ಕೂಡ ಸಚಿವರಿದ್ದಾರೆ. ಅವ್ರಿಗೂ ಅವ್ರದ್ದೇ ಆದಂಥ ಕೆಲವೊಂದಿಷ್ಟು ಟಾಸ್ಕ್ಗಳನ್ನು ಕೊಟ್ಟಿದ್ದಾರೆ. ಇಷ್ಟು ಲೀಡ್ ಬೇಕೇ ಬೇಕು ನನಗೆ, ಕಟ್ಟುನಿಟ್ಟಾಗಿ ಸೂಚನೆ ಕೊಡ್ತಾ ಇದ್ದಾರೆ. ಅದೇನು ಮಾಡ್ತಿರೋ ಗೊತ್ತಿಲ್ಲ. ಅದರಲ್ಲೂ ಒಕ್ಕಲಿಗ ಸಮುದಾಯದ ನಾಯಕರನ್ನ ಎಲ್ರಿಗೂ ಎಲ್ರಿಗೂ ಆಹ್ವಾನವನ್ನು ಕೊಡಿ, ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಏನೇನು ಅಸಮಾಧಾನ ಇದೆಯೋ ಅದನ್ನು ಬಗೆಹರಿಸಿ, ಎಲ್ಲ ಒಟ್ಟಿಗೆ ಇರಬೇಕು. ಯಾಕಂತ ಹೇಳಿದ್ರೆ mysuru kodagu ಲೋಕಸಭಾ ಕ್ಷೇತ್ರ ನಿಂತಿರೋದೇ ಈಗ ನಿರ್ಣಾಯಕ ಪಾತ್ರ ವಹಿಸೋದೇ ಒಕ್ಕಲಿಗ ಸಮುದಾಯ. ಇಡೀ ಒಕ್ಕಲಿಗ ಸಮುದಾಯದ ಮತಗಳು ಯಾವ ಅಭ್ಯರ್ಥಿ ಕಡೆಗೆ ಒಟ್ಟಾರೆಯಾಗಿ ವಾಲ್ತವೆ ಅದೇ ಅಭ್ಯರ್ಥಿ ಖಂಡಿತವಾಗ್ಲೂ ಅಲ್ಲಿ ಗೆಲುವಿನ ಸಾಧ್ಯತೆಗಳಿರ್ತವೆ.